ದಿನದ ಪ್ರಮುಖ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡುವ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಉದ್ವಿಗ್ನಗೊಂಡಿದ್ದ ಮಣಿಪುರ ಮತ್ತೆ ಸಹಜ ಸ್ಥಿತಿಗೆ ಮರಳುತ್ತಿದೆ. ರಾಜ್ಯದಾದ್ಯಂತ ಶಾಲಾ ಕಾಲೇಜುಗಳು ಪುನರಾರಂಭಗೊಂಡಿದೆ. ಹಿಂಸಾಚಾರ ಪೀಡಿತ ಇಂಫಾಲ್ ಪೂರ್ವ ಹಾಗೂ ಪಶ್ಚಿಮ ಜಿಲ್ಲೆಗಳು ಮತ್ತು ತೌಲಬ್ ಜಿಲ್ಲೆಯಲ್ಲಿ ಕರ್ಫ್ಯೂ ಸಡಿಲಿಸಲಾಗಿದೆ. ಬೆಳಗ್ಗೆ 5 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಕರ್ಫ್ಯೂ ಸಡಿಲಿಕೆ ಮಾಡಲಾಗಿದೆ. ಅಗತ್ಯ ವಸ್ತುಗಳು ಹಾಗೂ ಔಷಧಿಗಳ ಖರೀದಿಗಾಗಿ ಭದ್ರತಾ ಪಡೆಗಳು ಈ ಕರ್ಫ್ಯೂ ಸಡಿಲಿಕೆ ನೀಡಿವೆ. ಆದರೆ 5ಕ್ಕಿಂತ ಹೆಚ್ಚು ಜನರು ಸೇರೋದು, ಸಭೆ, ರ್ಯಾಲಿ ನಡೆಸೋದಕ್ಕೆ ನಿರ್ಬಂಧ ಇರಲಿದೆ ಅಂತ ಪೊಲೀಸ್ ಪಡೆಗಳು ತಿಳಿಸಿವೆ. ಸೆಪ್ಟೆಂಬರ್ 7ರಂದು ನಡೆದಿದ್ದ ಡ್ರೋನ್ ದಾಳಿಯಲ್ಲಿ ಓರ್ವ ವ್ಯಕ್ತಿ ಮೃತಪಟ್ಟು ಹಲವರಿಗೆ ಗಾಯಗಳಾಗಿದ್ದವು. ಈ ಘಟನೆಯಿಂದ ಮೈತೇಯಿ ಹಾಗೂ ಕುಕಿ ಸಮುದಾಯದ ನಡುವೆ ಮತ್ತೆ ಹಿಂಸಾಚಾರ ಭುಗಿಲೆದ್ದಿತ್ತು. ಇನ್ನು ಇತ್ತ ಮಣಿಪುರ ಹಿಂಸಾಚಾರ ಕೊನೆಗಾಣಿಸಲು ರೋಡ್ ಮ್ಯಾಪ್ ಸಿದ್ಧವಾಗಿದೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಕುಕಿ ಹಾಗೂ ಮೈತೇಯಿ ಸಮುದಾಯದ ನಡುವೆ ಕೇಂದ್ರ ಸರ್ಕಾರ ಮಾತುಕತೆ ನಡೆಸ್ತಾ ಇದೆ. ಆದಷ್ಟು ಬೇಗ ಸಮಸ್ಯೆಗೆ ಇತಿಶ್ರೀ ಹಾಡಲಾಗುವುದು ಅಂತ ಶಾ ತಿಳಿಸಿದ್ದಾರೆ. ಮಾತುಕತೆ ಒಂದೇ ಈ ಹಿಂಸಾಚಾರಕ್ಕೆ ಉತ್ತರವಾಗಿದೆ. ಸದ್ಯ ಪರಿಸ್ಥಿತಿ ತಹಬದಿಯಲ್ಲಿದೆ. ಕೇಂದ್ರದ ಮಧ್ಯಸ್ಥಿಕೆಯಲ್ಲಿ ಎರಡು ಬುಡಕಟ್ಟು ಗುಂಪುಗಳ ನಡುವೆ ಮಾತುಕತೆ ನಡೆಯಲಿದೆ ಅಂತ ಅಮಿತ್ ಶಾ ಹೇಳಿದ್ದಾರೆ. ಮಣಿಪುರದ ದೊಡ್ಡ ಸಮಸ್ಯೆ ಅಂದ್ರೆ ಅದು ಮಯನ್ಮಾರ್ನೊಂದಿಗೆ ಗಡಿ ಹಂಚಿಕೊಂಡಿದೆ. ಹೀಗಾಗಿ ಒಳನುಸುಳುವಿಕೆ ತಡೆಗಟ್ಟಲು ಕೇಂದ್ರ ಸರ್ಕಾರ ಗಡಿ ಬೇಲಿ ಭದ್ರಪಡಿಸ್ತಾ ಇದೆ. ಜೊತೆಗೆ 24x7 CRPF ಭದ್ರತೆ ನಿಯೋಜಿಸಿದೆ ಅಂತ ಅಮಿತ್ ಶಾ ತಿಳಿಸಿದ್ದಾರೆ. ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಉತ್ತರಾಧಿಕಾರಿಯಾಗಿ ಸಚಿವೆ ಅತಿಶಿ ಮರ್ಲೇನಾ ಸಿಂಗ್ ಆಯ್ಕೆಯಾಗಿದ್ದಾರೆ. ನವದೆಹಲಿಯಲ್ಲಿ ನಡೆದ ಎಎಪಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅತಿಶಿ ಹೆಸರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. 43 ವರ್ಷದ ಅತಿಶಿ ಸದ್ಯ ಕೇಜ್ರಿವಾಲ್ ಸಂಪುಟದಲ್ಲಿ ಹಲವು ಖಾತೆ ನಿರ್ವಹಿಸ್ತಾ ಇದ್ದಾರೆ. ಮುಖ್ಯಮಂತ್ರಿ ಅನುಪಸ್ಥಿತಿಯಲ್ಲಿ ಸ್ವತಂತ್ರೋತ್ಸವದ ದಿನದಂದು ಅವರೇ ಪ್ರಧಾನ ಧ್ವಜಾರೋಹಣ ನಡೆಸಿದ್ರು. ಇದೀಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಲಿದ್ದಾರೆ. ಕೇಜ್ರಿವಾಲ್ ಅತ್ಯಾಪ್ತರೆಂದೇ ಗುರುತಿಸಿಕೊಂಡಿರುವ ಅತಿಶಿ ದಕ್ಷಿಣ ದಿಲ್ಲಿಯ ಕೈಕಾಜಿ ವಿಧಾನಸಭೆ ಪ್ರತಿನಿಧಿಸುತ್ತಿದ್ದಾರೆ. ರಾಜಕಾರಣಕ್ಕೆ ಬಂದ 4 ವರ್ಷದಲ್ಲಿ ಅತಿಶಿ ಸಿಎಂ ಪಟ್ಟಕ್ಕೆ ಏರುತ್ತಾ ಇದ್ದಾರೆ. ಇನ್ನು ಅತಿಶಿ ದೆಹಲಿ ಸಿಎಂ ಸ್ಥಾನಕ್ಕೆ ಏರುತ್ತಿರುವ ಮೂರನೇ ಮಹಿಳೆಯಾಗಿದ್ದಾರೆ. ಈ ಹಿಂದೆ ಸುಷ್ಮಾ ಸ್ವರಾಜ್, ಶೀಲಾ ದೀಕ್ಷಿತ್ ಮುಖ್ಯಮಂತ್ರಿಯಾಗಿದ್ರು. ಇದರ ನಡುವೆ ಕೇಜ್ರಿವಾಲ್ ಲೆಫ್ಟಿನೆಂಟ್ ಗವರ್ನರ್ ಅನ್ನ ಭೇಟಿಯಾಗಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ. ಪ್ರಧಾನಿ ಮೋದಿ ಜನ್ಮದಿನದ ಹಿನ್ನೆಲೆಯಲ್ಲಿ ನಿರ್ಮಾಪಕರೊಬ್ಬರು ತಮ್ಮ ಸಂಪತ್ತು ದಾನ ಮಾಡಲು ನಿರ್ಧರಿಸಿದ್ದಾರೆ. ಬಾಲಿವುಡ್ ನಿರ್ಮಾಪಕ ಮಹಾವೀರ್ ಜೈನ್ ಈ ಘೋಷಣೆ ಮಾಡಿದ್ದಾರೆ. ತಾವು ಸರಳ ಜೀವನ ನಡೆಸಲು ನಿರ್ಧರಿಸಿದ್ದೇನೆ, ಹೀಗಾಗಿ ತಮ್ಮ ಉಳಿತಾಯದ 90%ರಷ್ಟು ಹಣವನ್ನ ಬಡ ಬಗ್ಗರಿಗೆ ನೀಡೋದಾಗಿ ಹೇಳಿದ್ದಾರೆ. ಮೋದಿಜಿ ವಿವೇಕಾನಂದರಂತೆ ಜೀವಿಸುತ್ತಿದ್ದಾರೆ. ಅವರ ಜೀವನ ಸ್ಫೂರ್ತಿದಾಯಕವಾಗಿದೆ. ಅವರು ದೇಶದ ಪ್ರಧಾನಿಯಾಗಿರೋದು ಹೆಮ್ಮೆ ತಂದಿದೆ ಅಂತ ಮಹಾವೀರ್ ಜೈನ್ ಹೇಳಿದ್ದಾರೆ.
ವಂದೇ ಭಾರತ್ ರೈಲಿಗೆ ಚಾಲನೆ ನೀಡುವ ವೇಳೆ ಶಾಸಕಿಯೊಬ್ಬರು ಹಳಿ ಮೇಲೆ ಬಿದ್ದ ಪ್ರಸಂಗ ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಆಗ್ರಾ ವಾರಣಾಸಿ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲಿಗೆ ಫ್ಲಾಗ್ ಆಫ್ ಮಾಡುವ ವೇಳೆ ಈ ಅವಾಂತರ ನಡೆದಿದೆ. ಇಟಾವಾ ಜಿಲ್ಲೆಯ ಬಿಜೆಪಿ ಶಾಸಕಿ ಸರಿತಾ ಬದೌರಿಯಾ ಗಣ್ಯರೊಂದಿಗೆ ಹಸಿರು ನಿಶಾನೆ ತೋರಿಸಲು ಪ್ಲಾಟ್ಫಾರ್ಮ್ ಮೇಲೆ ನಿಂತಿದ್ದರು. ಈ ವೇಳೆ ಜನಸಂದಣಿಯ ನೂಕುನುಗ್ಗಲ್ನಿಂದ ಬ್ಯಾಲೆನ್ಸ್ ತಪ್ಪಿ ಹಳಿ ಮೇಲೆ ಬಿದ್ದರು. ಕೂಡಲೇ ಅಲ್ಲಿದ್ದವರು ಅವರನ್ನ ಮೇಲೆತ್ತಿದ್ರು. ಘಟನೆಯಿಂದ ಸ್ಥಳದಲ್ಲಿ ಕ್ಷಣಕಾಲ ಗೊಂದಲದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಒಡಿಶಾ ಸರ್ಕಾರದ ಮಹತ್ವಾಕಾಂಕ್ಷಿ ಸುಭದ್ರಾ ಯೋಜನೆಗೆ ಪ್ರಧಾನಿ ಮೋದಿ ಚಾಲನೆ ನೀಡಿದ್ದಾರೆ. ಭುವನೇಶ್ವರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಯೋಜನೆ ಲೋಕಾರ್ಪಣೆ ಮಾಡಲಾಯಿತು. ಆರ್ಥಿಕವಾಗಿ ಹಿಂದುಳಿದಿರುವ 21 ವರ್ಷದಿಂದ 60 ವರ್ಷ ವಯಸ್ಸಿನ ಮಹಿಳೆಯರ ಖಾತೆಗಳಿಗೆ ವಾರ್ಷಿಕ 10,000 ರೂಪಾಯಿ ಹಣ ಧನ ಸಹಾಯ ಮಾಡುವ ಯೋಜನೆ ಇದಾಗಿದೆ. ನಮ್ಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಇರುವಂತ ಮಾದರಿಯಲ್ಲಿ ಈ ಯೋಜನೆ ಇದೆ. ಸರ್ಕಾರಿ ನೌಕರರು ಹಾಗೂ ಆದಾಯ ತೆರಿಗೆ ಪಾವತಿ ಮಾಡುವವರನ್ನ ಈ ಯೋಜನೆಯಿಂದ ಹೊರಗಿಡಲಾಗಿದೆ. 2 ಕಂತುಗಳಲ್ಲಿ ಈ ಸುಭದ್ರ ಹಣ ಫಲಾನುಭವಿಗಳ ಖಾತೆಗೆ ಜಮೆಯಾಗಲಿದೆ. ಅಲ್ಲದೆ ಈ ಯೋಜನೆ ಅಡಿಯಲ್ಲಿ ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮ ಪ್ರಚುರಪಡಿಸಲು ಸುಭದ್ರ ಡೆಬಿಟ್ ಕಾರ್ಡ್ ಕೂಡ ಮಹಿಳೆಯರಿಗೆ ಸಿಗಲಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಈ ಸುಭದ್ರ ಯೋಜನೆಯನ್ನ ತನ್ನ ಪ್ರಣಾಳಿಕೆಯಲ್ಲಿ ಸೇರಿಸಿತ್ತು. ಬಹುನಿರೀಕ್ಷಿತ ಜನಗಣತಿ ಪ್ರಕ್ರಿಯೆಗೆ ಶೀಘ್ರದಲ್ಲೇ ಚಾಲನೆ ಸಿಗಲಿದೆ. ಈ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಾಹಿತಿ ನೀಡಿದ್ದಾರೆ. ಮೋದಿ ಮೂರನೇ ಅವಧಿ ಸರ್ಕಾರ 100 ದಿನ ಪೂರೈಸಿದ ಹಿನ್ನೆಲೆಯಲ್ಲಿ ಅಮಿತ್ ಶಾ ಸುದ್ದಿಗೋಷ್ಠಿ ನಡೆಸಿದ್ರು. ಈ ವೇಳೆ ಜನಗಣತಿಯ ಮಾಹಿತಿ ಹಂಚಿಕೊಂಡಿದ್ದಾರೆ. ಜನಗಣತಿಯ ವೇಳೆ ಜಾತಿ ಗಣತಿ ಸಹ ನಡೆಯುವ ಮುನ್ಸೂಚನೆಯನ್ನ ಶಾ ನೀಡಿದ್ದಾರೆ. ಇನ್ನು ಈ ಬಾರಿಯ ಜನಗಣತಿ ಮೊದಲ ಡಿಜಿಟಲ್ ಜನಗಣತಿ ಎಂಬ ಖ್ಯಾತಿ ಪಡೆದಿದೆ. ಈ ಕಾರ್ಯಕ್ಕಾಗಿ ಸರ್ಕಾರ 12,000 ಕೋಟಿಗೂ ಅಧಿಕ ಹಣ ವೆಚ್ಚ ಮಾಡಲಿದೆ. ಮನೆ ಮನೆ ಗಣತಿ ಜೊತೆಗೆ ಡಿಜಿಟಲ್ ಸ್ವಯಂ ಗಣತಿ ಕೂಡ ಇರಲಿದೆ. ಜನಗಣತಿಗಾಗಿ ಪ್ರತ್ಯೇಕ ಹೊಸ ಪೋರ್ಟಲ್ ಸ್ಥಾಪನೆಯಾಗಲಿದೆ. ಟೈಫೋನ್ ಯಾಗಿ ಚಂಡಮಾರುತದಿಂದಾಗಿ ಮಯನ್ಮಾರ್ನಲ್ಲಿ ಪರಿಸ್ಥಿತಿ ಹದಗೆಟ್ಟಿದೆ. ರಾಜಧಾನಿ ಯಾಂಗೋನ್ ಸೇರಿದಂತೆ ದೇಶದ ಹಲವು ಭಾಗಗಳಲ್ಲಿ ಪ್ರವಾಹ ಎದುರಾಗಿದೆ. ನೆರೆ ಕಾಣಿಸಿಕೊಂಡ ಒಂದೇ ವಾರದಲ್ಲಿ ಬರೋಬ್ಬರಿ 226 ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಯಾಂಗೋನ್, ಶಾನ್ ಪ್ರಾಂತ್ಯಗಳಲ್ಲಿ ಅತಿ ಹೆಚ್ಚು ಹಾನಿಯಾಗಿದೆ. ಮಂಡಾಲೆ ಪ್ರದೇಶದಲ್ಲಿ ಸುಮಾರು 26,000ಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿದ್ದು ನಿವಾಸಿಗಳು ನೆರೆಯಲ್ಲೇ ನಿಲ್ಲುವಂತಾಗಿದೆ. ಇದೇ ಪ್ರದೇಶದ ಸುಮಾರು 40,000 ಎಕರೆ ಕೃಷಿ ಭೂಮಿ ಜಲಾವೃತವಾಗಿದೆ. 9 ರಾಜ್ಯಗಳಲ್ಲಿ ಅಂದಾಜು 388 ನಿರಾಶ್ರಿತ ಶಿಬಿರಗಳನ್ನು ತೆರೆಯಲಾಗಿದೆ. 2021ರ ಸೇನಾ ದಂಗೆಯ ಬಳಿಕ ಮಯನ್ಮಾರ್ ಮಾನವೀಯ ನೆರವಿನ ನಿರೀಕ್ಷೆಯಲ್ಲಿದೆ. ಆದರೆ ಗಾಯದ ಮೇಲೆ ಬರೆ ಎನ್ನುವಂತೆ ಇದೀಗ ಪ್ರವಾಹ ಪರಿಸ್ಥಿತಿ ಜನರನ್ನ ಮತ್ತಷ್ಟು ನರಕಕ್ಕೆ ದೂಡಿದೆ.
ಉಕ್ರೇನ್ನೊಂದಿಗೆ ಸಮರಕ್ಕಿಳಿದಿರುವ ರಷ್ಯಾಗೆ ಜನಸಂಖ್ಯಾ ಕುಸಿತ ದೊಡ್ಡ ಸಮಸ್ಯೆಯಾಗಿ ಕಾಡ್ತಿದೆ. ಹೀಗಾಗಿ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಇದೀಗ ತಮ್ಮ ನಾಗರಿಕರಿಗೆ ಉಚಿತ ಸಲಹೆಯೊಂದನ್ನ ನೀಡಿದ್ದಾರೆ. ಕೆಲಸದ ಬಿಡುವಿನ ವೇಳೆ ಲೈಂಗಿಕ ಕ್ರಿಯೆ ನಡೆಸಿ ಮಕ್ಕಳನ್ನ ಮಾಡಿಕೊಳ್ಳುವಂತೆ ಪುಟಿನ್ ಸಲಹೆ ನೀಡಿದ್ದಾರೆ. ದಿನದ 24 ಗಂಟೆಯೆಲ್ಲ ಕೇವಲ ಸಂಪಾದನೆ, ದುಡಿಮೆ ಅಂತ ಇರಬೇಡಿ. ಊಟ ತಿಂಡಿಯಂತಹ ಬ್ರೇಕ್ ಸಮಯದಲ್ಲಿ ಸಂಗಾತಿಗಳೊಂದಿಗೆ ಸೇರಿ ಮಕ್ಕಳನ್ನ ಹೆರುವಂತೆ ಪುಟಿನ್ ಮನವಿ ಮಾಡಿದ್ದಾರೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಅಂದಹಾಗೆ 1990ರ ಈಚೆಗೆ ರಷ್ಯನ್ನರಲ್ಲಿ ಫಲವತ್ತತೆ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಇದು ಸಹಜವಾಗಿಯೇ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರನ್ನ ಚಿಂತೆಗೀಡು ಮಾಡಿದೆ. ಅಂದಹಾಗೆ ರಷ್ಯಾ ಉಕ್ರೇನ್ ಕದನದಲ್ಲಿ ಇಲ್ಲಿವರೆಗೆ 3 ಲಕ್ಷಕ್ಕೂ ಅಧಿಕ ರಷ್ಯನ್ನರು ಸಾವಿಗೀಡಾಗಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಸೇನೆ ಸೇರಲು ಅನಿವಾಸಿಗಳು ಹಿಂದೇಟು ಹಾಕ್ತಿದ್ದಾರೆ. ಹೀಗಾಗಿ ಭವಿಷ್ಯದ ದೃಷ್ಟಿಯಿಂದ ಸಂತಾನೋತ್ಪತ್ತಿ ಹೆಚ್ಚಿಸುವಂತೆ ಪುಟಿನ್ ತನ್ನ ನಾಗರಿಕರಿಗೆ ತಿಳಿಸಿದ್ದಾರೆ. ಇನ್ನು ತತ್ಕ್ಷಣಕ್ಕೆ ಸೇನಾ ಗಾತ್ರ ಹೆಚ್ಚಿಸುವತ್ತಲೂ ಪುಟಿನ್ ಚಿತ್ತ ನೆಟ್ಟಿದ್ದಾರೆ. ರಷ್ಯಾ ಸೇನೆಯನ್ನ ಜಗತ್ತಿನ ಎರಡನೆಯ ಅತಿದೊಡ್ಡ ಸೇನೆ ಮಾಡುವ ನಿಟ್ಟಿನಲ್ಲಿ ತಯಾರಿ ಆರಂಭಿಸಿದ್ದಾರೆ. ಮಾಧ್ಯಮಗಳ ವರದಿಯಂತೆ ಪುಟಿನ್ ಸಶಸ್ತ್ರ ಪಡೆಗಳ ಒಟ್ಟಾರೆ ಗಾತ್ರವನ್ನ 2.38 ಮಿಲಿಯನ್ಗೆ ಹೆಚ್ಚಿಸುವಂತೆ ಆದೇಶಿಸಿದ್ದಾರೆ ಎನ್ನಲಾಗಿದೆ. ಇದರಲ್ಲಿ 1.5 ಮಿಲಿಯನ್ ಯೋಧರು ಸಕ್ರಿಯ ಸೈನಿಕರಾಗಿರಬೇಕು ಅಂತ ಪುಟಿನ್ ಫರ್ಮಾನು ಹೊರಡಿಸಿದ್ದಾರೆ. ಫೇಸ್ಬುಕ್ ಹಾಗೂ ವಾಟ್ಸ್ಆಪ್ ಮಾಲೀಕತ್ವ ಹೊಂದಿರುವ ಮೆಟಾ ಸಂಸ್ಥೆ ರಷ್ಯಾಗೆ ಬಿಗ್ ಶಾಕ್ ನೀಡಿದೆ. ರಷ್ಯಾ ಸ್ಟೇಟ್ ಮೀಡಿಯಾ ಸಂಸ್ಥೆಯಾದ RT news ಹಾಗೂ ರೋಸಿಯಾ ಸೆಗೋಡ್ನಿಯಾ ಸೇರಿದಂತೆ ರಷ್ಯಾದ ಇತರ ಸುದ್ದಿ ನೆಟ್ವರ್ಕ್ಗಳನ್ನು ತನ್ನ ಪ್ಲಾಟ್ಫಾರ್ಮ್ನಿಂದ ನಿಷೇಧಿಸಿದೆ. ತನ್ನ ಪ್ಲಾಟ್ಫಾರ್ಮ್ಗಳನ್ನು ರಹಸ್ಯ ಕಾರ್ಯಾಚರಣೆ, ಮೋಸಗೊಳಿಸುವ ತಂತ್ರಗಳನ್ನು ಈ ಸಂಸ್ಥೆಗಳು ಬಳಸುತ್ತಿದ್ದವು ಅಂತ ಮೆಟಾ ಹೇಳಿದೆ. ಈ ಹಿಂದೆಯೇ ರಷ್ಯನ್ ಟಿವಿ ಪೋಸ್ಟ್ಗಳ ಮೇಲೆ ಸೀಮಿತ ವ್ಯಾಪ್ತಿ ಹೇರಿದ್ದ ಮೆಟಾ ಜಾಹೀರಾತು ಪ್ರಕಟಣೆಗೂ ನಿರ್ಬಂಧ ಹೇರಿತ್ತು. ಇದೀಗ ತನ್ನ ಪ್ಲಾಟ್ಫಾರ್ಮ್ನಿಂದಲೇ RT news ಅನ್ನ ಹೊರಹಾಕಿದೆ. ಈ ನಿರ್ಬಂಧ ಜಾಗತಿಕವಾಗಿ ಅನ್ವಯವಾಗಲಿದೆ ಅಂತ ಮೆಟಾ ಹೇಳಿಕೊಂಡಿದೆ. ಅಲ್ಲದೆ ಈ ಕುರಿತು ಲಿಖಿತ ಹೇಳಿಕೆ ಬಿಡುಗಡೆ ಮಾಡಿದೆ. ಪೋರ್ಚುಗಲ್ನಲ್ಲಿ ಭಾರೀ ಪ್ರಮಾಣದ ಕಾಡ್ಗಿಚ್ಚು ಕಾಣಿಸಿಕೊಂಡಿದೆ. ಉತ್ತರ ಹಾಗೂ ಮಧ್ಯ ಪೋರ್ಚುಗಲ್ ವಲಯದ ಅರಣ್ಯದಲ್ಲಿ ಈ ಬೆಂಕಿ ಕಾಣಿಸಿಕೊಂಡಿದೆ. ಘಟನೆಯಲ್ಲಿ ಇಬ್ಬರು ವ್ಯಕ್ತಿಗಳು ಬಲಿಯಾಗಿದ್ದಾರೆ. ಬೆಂಕಿಯ ಕೆನ್ನಾಲಿಗೆ ಜನವಸತಿ ಪ್ರದೇಶಗಳತ್ತ ಹರಡ್ತಾ ಇದೆ. ಹೀಗಾಗಿ ಅನೇಕ ಹಳ್ಳಿಗಳನ್ನ ಸ್ಥಳಾಂತರಿಸಲು ಸ್ಥಳೀಯಾಡಳಿತ ಪರದಾಡ್ತಾ ಇದೆ. ಜನರ ಸ್ಥಳಾಂತರ ಹಾಗೂ ಬೆಂಕಿ ನಂದಿಸಲು ವಾಟರ್ ಜೆಟ್ ಕಳಿಸುವಂತೆ ಪೋರ್ಚುಗಲ್ ಸರ್ಕಾರ ಯುರೋಪ್ ಯೂನಿಯನ್ಗೆ ಮನವಿ ಮಾಡಿದೆ. ವಾಯುವ್ಯ ಅವೇರೋ ಜಿಲ್ಲೆಯಲ್ಲಿ ಪರಿಸ್ಥಿತಿ ಕೈ ಮೀರಿದೆ. ಗಾಳಿಯ ಕಾರಣಕ್ಕಾಗಿ ಬೆಂಕಿ ಶರವೇಗದಲ್ಲಿ ಹರಡ್ತಾ ಇದೆ. ಈಗಾಗಲೇ ಬೆಂಕಿಯ ಕೆನ್ನಾಲಿಗೆಗೆ ಅಲ್ಬಗೇರಿಯಾ ಎ ವೆಲ್ಲಾ ಪಟ್ಟಣದ ಹೊರವಲಯ ಹಲವು ಮನೆಗಳು ಸುಟ್ಟು ಭಸ್ಮವಾಗಿದೆ. ಜೊತೆಗೆ ಬೆಂಕಿಯಿಂದಾಗಿ ಏಳುತ್ತಿರುವ ಹೊಗೆ ಸ್ಥಳೀಯರ ಉಸಿರಾಟಕ್ಕೂ ಕಂಟಕ ತಂದಿಟ್ಟಿದೆ.
ಅಫ್ಘಾನಿಸ್ತಾನದಲ್ಲಿ ನಡೆಯುತ್ತಿದ್ದ ಪೋಲಿಯೋ ಲಸಿಕೆ ಅಭಿಯಾನ ಸ್ಥಗಿತಗೊಂಡಿದೆ. ತಾಲಿಬಾನ್ ಸರ್ಕಾರ ಸಕಾರಣವಿಲ್ಲದೆ ಲಸಿಕೆ ಅಭಿಯಾನವನ್ನ ಸ್ಥಗಿತಗೊಳಿಸಿದೆ. ಈ ಕುರಿತು ತಾಲಿಬಾನ್ ಸರ್ಕಾರ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ ಅಂತ ವಿಶ್ವಸಂಸ್ಥೆ ತಿಳಿಸಿದೆ. ಅಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನದಲ್ಲಿ ಪೋಲಿಯೋ ಪ್ರಕರಣಗಳು ವ್ಯಾಪಕವಾಗಿ ಕಾಣಿಸಿಕೊಳ್ಳುತ್ತಿವೆ. ಈ ವರ್ಷ ಅಫ್ಘಾನ್ನಲ್ಲಿ ಬರೋಬ್ಬರಿ 18 ಪೋಲಿಯೋ ಪ್ರಕರಣಗಳು ವರದಿಯಾಗಿವೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ತಿಳಿಸಿದೆ. ರಾಜಕೀಯ ಎದುರಾಳಿಗಳಲ್ಲಿ ವಾದ ಪ್ರತಿವಾದ ವಾಗ್ವಾದ ಕಾಮನ್. ಹಾಗಂತ ಎದುರಾಳಿಯ ಮೇಲೆ ದಾಳಿ ನಡೆಸೋದಲ್ಲ. ಆದರೆ ಬ್ರೆಜಿಲ್ನಲ್ಲಿ ಮೇಯರ್ ಅಭ್ಯರ್ಥಿ ಮೇಲೆ ಆತನ ಪ್ರತಿಸ್ಪರ್ಧಿ ಲೈವ್ ಡಿಬೇಟ್ನಲ್ಲೇ ಥಳಿಸಿದ್ದಾನೆ. ಸಾವೋ ಪೌಲೋದ್ ನಗರದ ಮೇಯರ್ ಚುನಾವಣೆಯ ಸಾರ್ವಜನಿಕ ಟಿವಿ ಚರ್ಚಾ ಕಾರ್ಯಕ್ರಮದಲ್ಲಿ ಈ ಘಟನೆ ನಡೆದಿದೆ. ಎಲೆಕ್ಷನ್ ನಿಮಿತ್ತ ವಾಹಿನಿಯೊಂದು ಚರ್ಚಾ ಕಾರ್ಯಕ್ರಮ ಏರ್ಪಡಿಸಿತ್ತು. ಈ ವೇಳೆ ಜೋಸ್ ಲೂಯಿಸ್ ಡೆಟೇನಾ ತಮ್ಮ ಪ್ರತಿಸ್ಪರ್ಧಿ ಪ್ಯಾಬ್ಲೋ ಮಾರ್ಕೆಲ್ಗೆ ಕುರ್ಚಿಯಿಂದ ಬಲವಾಗಿ ಹೊಡೆದಿದ್ದಾರೆ. ವೈಯಕ್ತಿಕವಾಗಿ ನಿಂದನೆ ಹಾಗೂ ವ್ಯಂಗ್ಯ ಟೀಕೆಗಳಿಗೆ ರೊಚ್ಚಿಗೆದ್ದ ಡೆಟೇನಾ ಮಾರ್ಕೆಲ್ ಮೇಲೆ ದಾಳಿ ನಡೆಸಿದ್ದಾರೆ. ಘಟನೆ ನಡೆಯುತ್ತಿದ್ದಂತೆ ಮಾರ್ಕೆಲ್ರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಈ ಘಟನೆ ಬ್ರೆಜಿಲ್ನಲ್ಲಿ ಸಾಕಷ್ಟು ಸದ್ದು ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ಭಾರತ ಸೇರಿದಂತೆ ಅನೇಕ ಕಡೆ ಇಂತಹ ದಾಳಿಗಳು ನಡೆಯುತ್ತಿದೆ. ಇದಾಗಿತ್ತು ಕೆಲವೊಂದು ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.